Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ವೇದ ರೂಮಿಗೆ ಬಂದ್ ಕುಂತಿರ್ತಾನೆ. ಅವ್ರ ಮಧ್ಯೆ ಏನೇನಾಗಿತ್ತು ಎಲ್ಲಾನು ನೆನ್ಸ್ಕೊಂತ ಕಣ್ಣೀರಾಗ್ತಾ ಕುಂತಿರ್ತಾನೆ. ಒಂದ್ ಮಾತಂತೂ ಸತ್ಯ ಬೇತಾಳ, ಯಾವುದೇ ಕಾರಣಕ್ಕೂ ಆ ಹುಚ್ಚಿನ ಜೊತೆ ನೀನ್ ಹೋಗೋದನ್ನ ನಾನ್ ಸಹಿಸಲ್ಲ. ಯಾವುದೇ ಕಾರಣಕ್ಕೂ ನೀವ್ ಅಲ್ಲಿ ಹೋಗಕ್ ನಾನ್ ಬಿಡೋದೂ ಇಲ್ಲ. ಅವನನ್ನ ಮುಗ್ಸಿ ಆದ್ರೂ ನಾನು ನಿನ್ನನ್ನ ಉಳ್ಸ್ಕೊಂತೀನಿ, ಇಲ್ಲ ಅಂದ್ರೆ ನೀನ್ ಉಳ್ಸ್ಕೊಳಕ್ ಆಗ್ಲಿಲ್ವಲ್ಲ ಅಂತ ಆ ಕೊರಗಲ್ಲೇ ನಾನು ಕೂಡ ಹೋಗ್ಬಿಡ್ತೀನಿ. ನೀನ್ ಬಿಟ್ಟೋದ್ರೆ ನಾನ್ ಬದುಕಿರಲ್ಲ ಬೇತಾಳ, ನನ್ ಪ್ರೀತಿ ಯಾಕೆ ನಿನ್ಗೆ ಅರ್ಥ ಆಗ್ತಾ ಇಲ್ಲ, ಇದಕ್ಕೆಲ್ಲ ಒಂದ್ ಮುಕ್ತಾಯ ಆಡೇ ಆಡ್ತೀನಿ ಅಂತ ವಿಕ್ರಮ್ ಮಾತಾಡ್ತಾ ಇರ್ತಾನೆ. ಈ ಕಡೆ ಜೋಗ್ತಿ ಅಮ್ಮ ಮನೆ ಹತ್ರ ಬಂದಿರ್ತಾರೆ. ಎಲ್ರು ಈಚೆ ಬಂದು ಯಾಕೆ ಇವ್ರು ಬಂದಿದ್ದಾರೆ ಅಂತ ನೋಡ್ತಾ ಇರ್ತಾರೆ. ಪುಣ್ಯ ಅನ್ನೋದು ಖಾಲಿ ಜಾಗ, ಆದ್ರೆ ಪಾಪ ಅನ್ನೋದು ಅಲ್ಲಿ ಬೆಳೆಯೋ ಬೆಳೆ. ಕಂಡವರ ಕಣ್ಣೀರ್ ಶಾಪ, ಹಾಗೇನೆ ಅವನ್ ಕಡೆಯಿಂದ ನೊಂದಿದವ್ರ ಕಣ್ಣೀರಿನ ಶಾಪ ನಿನ್ ಮಗನ್ಗೆ ಇಷ್ಟ ದಿನ ಶಿಕ್ಷೆ ಕೊಟ್ಟಿತ್ತು. ಆದ್ರೆ ಈಗ ಪಾಪದ ಕಡ ಕಡಿಮೆ ಆಗ್ತಾ ಬರ್ತಾ ಇದೆ, ಆ ರಾಶಿ ಕೂಡ ಖಾಲಿಯಾಗಿದೆ. ಇನ್ ಮುಂದೆ ಏನ್ ಆಗ್ಬೇಕಂತ ಆ ಭಗವಂತನೇ ನಿರ್ಧಾರ ಮಾಡಿ ಆಗಿದೆ. ಅವರಿಬ್ರು ಒಂದಾಗೆ ಆಗ್ತಾರೆ ಅಂತ ಜೋಗ್ತಿಯಮ್ಮ ಹೇಳ್ತಾ ಇರ್ತಾರೆ. ಇನ್ನುಳ್ದಿರೋದು ಕೆಲವೇ ಗಂಟೆಗಳು ಬೇತಾಳ, ಈ ಕತೆಗೊಂದು ಮುಕ್ತಾಯ ಸಿಕ್ಕೇ ಸಿಗುತ್ತೆ, ನೀನು ನಾ ಉಳಿಸ್ಕೊಂಡೇ ಉಳಿಸ್ಕೊಂತೀನಿ ಅಂತ ವಿಕ್ರಮ್ ಪ್ರಾಮಿಸ್ ಮಾಡ್ತಾ ಇರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.